ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನೇನಾದರೂ ಬಾಯಿ ಬಿಟ್ಟದ್ದೇ ಆದರೆ ನೀವು ನಿಮ್ಮ ಮನೆಯವರಿಗೆ ಮುಖವನ್ನು ತೋರಿಸಲಿಕ್ಕೆ ಆಗೋದಿಲ್ಲ ಹಾಗಂತ ಧಮಕಿ ಹಾಕಿದ್ದಾರೆ ಸ್ವಾತಿ ಮಾಲೆವಾಲ್. ಘಟನೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಈ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣವನ್ನು ಮುಗಿಸ್ಬಿಡೋಣ ಅಂತ ಬಹಳಷ್ಟು ಸಲ ಅನ್ಕೊಳ್ಳುತ್ತೆ. ಪ್ರತಿ ಬಾರಿ ಅದೇ ಸಂಚಿಕೆ ಮಾಡಲಿಕ್ಕೆ ಏಕತಾನತೆ ಆಗತ್ತೆ ಅಂತ ನನ್ನೂ ಕಾಡತ್ತೆ. ಆದರೆ ದಿನದಿಂದ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದರೆ ಅದನ್ನು ಹೇಳದೇ ಇರೋಕ್ಕೆ, ತಮ್ಮೆದುರಿಗೆ ಹೇಳದೇ ಇರೋಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಈಗ 2 ದಿನಗಳಲ್ಲಿ ನಡೆದಂಥ ಘಟನಾವಳಿಗಳನ್ನು 3 ಕವಲುಗಳಲ್ಲಿ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ. ಮೊದಲನೇದಾಗಿ ಈ ಸ್ವಾತಿ ಮಾಲಿವಾಲ್ ಮಾಡಿರುವಂಥ ಟ್ವೀಟು ನೋಡಿ. ಇಲ್ಲಿವರೆಗೂ ಸ್ವಾತಿ ಮಾಲಿವಾಲ್ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ, ಯಾವುದೇ ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಟ್ಟಿಲ್ಲ. ಆಗಲೇ ಈ ಮಟ್ಟಿನ ದೊಡ್ಡದಾದಂಥ ದಾವಾನಲ ಹೊತ್ತಿಕೊಂಡಿದೆ ಇಡೀ ಆಮ್ ಆದ್ಮಿ ಪಕ್ಷದಲ್ಲಿ ಮತ್ತು ಅರವಿಂದ್ ಕೇಜ್ರಿವಾಲ್ ಕುಟುಂಬದಲ್ಲಿ. ಈಗ ಟ್ವೀಟರ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ? ನಿನ್ನೆವರೆಗೂ ನನ್ನನ್ನು ಲೇಡಿ ಸಿಂಗಮ್ ಅಂತ ಇದ್ರಿ, ಇವತ್ತು BJP agent ಅಂತ ಇದ್ರಿ. ನಾನೇನಾದರೂ ಬಾಯಿ ಬಿಟ್ಟರೆ ನೀವು ನಿಮ್ಮ ಮನೆಯವರಿಗೆ ಮುಖ ತೋರಿಸ್ಲಿಕ್ಕೆ ಆಗೋದಿಲ್ಲ. ನನ್ನ ಸಂಬಂಧಿಕರ ಕಾರ್ಗಳನ್ನು ನಿಮ್ಮ ಚೇಲಾಗಳು ಫಾಲೋ ಮಾಡ್ತಾ ಇದ್ದಾರೆ, ಅವರಿಗೆ ಬೆದರಿಕೆಯನ್ನು ಒಡ್ತಾ ಇದ್ದಾರೆ, ನನಗೆ ಪ್ರಾಣಾಪಾಯದ ಸಾಧ್ಯತೆ ಇದೆ, ಇದೆಲ್ಲದಕ್ಕೂ ಕಾರಣ ನೀವೇ. ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ದೀರಿ. ಪ್ರಕರಣ ನಡೆದದ್ದು 2016ರಲ್ಲಿ, ಅಲ್ಲಿವರೆಗೂ 8 ವರ್ಷಗಳಾಗಿದ್ದಾವೆ. ಹಳೆಯ ಭ್ರಷ್ಟಾಚಾರದ ಪ್ರಕರಣವನ್ನು ಹೇಳ್ಕೊಂಡು ನನ್ನ ಚಾರಿತ್ರ್ಯ ವಧೆಯನ್ನು ಮಾಡ್ತಾ ಇದ್ದೀರಿ. ನನ್ನ ಮೇಲೆ ಭ್ರಷ್ಟಾಚಾರದ ಪ್ರಕರಣ ಆದ ಮೇಲೆ ನೀವು 2 ಬಾರಿ ನನ್ನನ್ನು ದಿಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನಾಗಿ ಮಾಡಿದ್ರಿ, ಅದಾದ ಮೇಲೆ ರಾಜ್ಯಸಭಾ ಸದಸ್ಯೆಯನ್ನಾಗಿ ಮಾಡಿದ್ರಿ. ನೀವು ಆ ರೀತಿ ನೇಮಕಾತಿ ಮಾಡಿದ ಮೇಲೆ ಲೆಫ್ಟಿನೆಂಟ್ ಗವರ್ನರ್ ಅದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸಿದ್ದಾರೆ. ಅಲ್ಲಿಗೆ ನಾನು ಭ್ರಷ್ಟ ಹೌದಾ ಅಲ್ವಾ ಅಂತ ನೀವೇ ಹೇಳಬೇಕು. ಪ್ರಕರಣ ಈಗಾಗಲೇ ಅದು ಕೋರ್ಟಿನಲ್ಲಿದೆ, ಅದಕ್ಕೆ ತಡೆಯಾಜ್ಞೆ ತರಲಾಗಿದೆ. ಅದನ್ನು ಈಗ ಹಳೆಯ ಪ್ರಕರಣವನ್ನು ಪ್ರಸ್ತಾಪ ಮಾಡ್ತಾ ನನ್ನ ಚಾರಿತ್ರ್ಯ ಹರಣ ಮಾಡ್ತಾ ಇದ್ದೀರಿ, ಇದು ಎಷ್ಟರ ಮಟ್ಟಿಗೆ ಸರಿ ಹಾಗಂತ ಕೇಳಿದ್ದಾರೆ ಸ್ವಾತಿ ಮಾಲಿವಾಲ್. ನಿಮಗೆ ಗೊತ್ತು, 13ನೇ ತಾರೀಕು ಅರವಿಂದ್ ಕೇಜ್ರಿವಾಲ್ ಅವರ ಶೀಶ್ ಮಹಲ್ಗೆ ತೆರಳುತ್ತಾರೆ ಇವರು. ಅಲ್ಲಿ ಇವರ ಆಪ್ತ ಸಹಾಯಕ ಅರವಿಂದ್ ಕೇಜ್ರಿವಾಲ್ ಅವರ ಕುಟುಂಬದ ಸಮಕ್ಷಮದಲ್ಲಿ ಅವರನ್ನು ಥಳಿಸ್ತಾರೆ. ಥಳಿಸಿದ ಮೇಲೆ ಆಕೆ PCRಗೆ ಫೋನನ್ನು ಮಾಡ್ತಾರೆ, ಪೊಲೀಸ್ ಕಂಟ್ರೋಲ್ ರೂಮ್ಗೆ. ಅದಾದ ಮೇಲೆ ಪ್ರಕರಣ ದಾಖಲಾಗತ್ತೆ. ಈಗ ವಿಭವ್ ಕುಮಾರ್ನನ್ನು ಬಂಧಿಸಲಾಗಿದೆ. ಅದಾದ ಮೇಲೆ ಈಕೆಗೆ ಕೋಪ ಬಂದದ್ದು ಯಾಕೆ ಅಂತಂದರೆ, ಈಕೆಯ ಸಂಬಂಧಿಕರ ಕಾರುಗಳನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇದ್ದಾರಂತೆ, ಫೋಟೋಗಳು ತೆಗಿತಾ ಇದ್ದಾರಂತೆ. ಆಮ್ ಆದ್ಮಿನಲ್ಲಿ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ಗಳು ಹರಿದಾಡ್ತಾ ಇದೆ ಅಂತೆ. ಅದೇನೆಂದರೆ, ಈ ಸ್ವಾತಿ ಮಾಲೆವಾಲ್ ಅವರ ಯಾವುದಾದ್ರೂ ಖಾಸಗಿ ವಿಡಿಯೋಗಳಿದ್ರೆ ದಯವಿಟ್ಟು ಕಳಿಸಿ, ಅದನ್ನು ವೈರಲ್ ಮಾಡೋಣ ಅಂತ ಹೇಳ್ತಾ ಇದ್ದಾರಂತೆ. ಇದರಿಂದ ವ್ಯಗ್ರಗೊಂಡಿದ್ದಾರೆ, ಕೋಪೋದ್ರಿಕ್ತಗೊಂಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ ಮಾಡಿ ಇಷ್ಟು ವಿಷಯವನ್ನು ಹೇಳಿದ್ದಾರೆ ಸ್ವಾತಿ ಮಾಲೆವಾಲ್.
ಒಂದು ವೇಳೆ ಈಕೆ ಪತ್ರಿಕಾಗೋಷ್ಠಿ ಮಾಡಿದರೆ, ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟರೆ ಯಾವ ಸ್ಥಿತಿ ಅರವಿಂದ್ ಕೇಜ್ರಿವಾಲ್ಗೆ ಬರಬಹುದು ಅನ್ನುವುದನ್ನು ನೀವು ಆಲೋಚನೆ ಮಾಡಿ. ಬೀದಿ ಬದಿಯಲ್ಲಿ ಇಬ್ಬರು ಸೇರಿ ಇವರಿಬ್ಬರು ಪಾನಿಪುರಿ ತಿಂತಾಯಿದ್ರು, ಗೋಲ್ಗೊಪ್ಪ ತಿಂತಾಯಿದ್ರು ದಿಲ್ಲಿನಲ್ಲಿ. ಇಬ್ಬರು ಸೇರಿ ರಸ್ತೆ ಬದಿನಲ್ಲಿ ಊಟ ಮಾಡ್ತಾಯಿದ್ರು. ಆ ಕಾಲದಿಂದ ಜೊತೆಗಿದ್ದಂಥವ್ರು, ಹೋರಾಟದ ಮೂಲಕ ಬಂದಂಥವ್ರು. ಹೋರಾಟ ಅಂತ ಅವರು ನಾವು ಪರಿಭಾವಿಸಬೇಕು, ಅದರದು ಹೋರಾಟವಾಗಿರಲಿಲ್ಲ. ಈತ ತನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಮಾಡಿಕೊಂಡಂಥ ಛದ್ಮವೇಷ ಅರವಿಂದ್ ಕೇಜ್ರಿವಾಲ್ದು. ಸುಮಾರು 40-42 ವರ್ಷ ಇರ್ಬೋದು ಸ್ವಾತಿ ಮಾಲೆವಾಲ್ಗೆ. ಸುಮಾರು 20 ವರ್ಷ ಈತನ ಜೊತೆ ಕಳೆದಿದ್ದಾರೆ. ಆದರೆ ಯಾವ ಸಂದರ್ಭದಲ್ಲಿ ಈತ ಉಲ್ಟಾ ಹೊಡೆದ್ರು ಅದರ ಫಲಶ್ರುತಿ ಹೀಗಿರುತ್ತೆ ಅಂತ ಸ್ವತಃ ಅರವಿಂದ್ ಕೇಜ್ರಿವಾಲ್ ಪರಿಭಾವಿಸುವುದಿಲ್ಲ. ಇದು ಒಂದು ಕಡೆ ಆಯಿತು. ಇನ್ನೊಂದು ಕಡೆ ಎರಡನೇ ಕವಲನ್ನು ಹೇಳ್ತೇನೆ. ಅದು ಏನು? ಯಾವ ವಿಭವ್ ಕುಮಾರ್ನನ್ನು ಬಂಧಿಸಲಾಯಿತೋ ಆ ವಿಭವ್ ಕುಮಾರ್ನ ಮೊಬೈಲ್ ತೆಗೆದುಕೊಳ್ಳಲಾಯಿತು. 15+ ಏನಿದೆ ಆ್ಯಪಲ್ ಫೋನು, ಆ ತೆಗೆದಾಗ ಅದನ್ನು ಫಾರ್ಮ್ಯಾಟ್ ಮಾಡಿರ್ತಾನೆ ಈ ಮನುಷ್ಯ. ಫಾರ್ಮ್ಯಾಟ್ ಮಾಡಿದ್ದು ಯಾವಾಗ ಅಂದರೆ, ಯಾವಾಗ 13ನೇ ತಾರೀಕು ಪ್ರಕರಣ ನಡೆಯುತ್ತೆ, ಆತ ಮಾರನೇ ದಿವಸ ಲಖನೌಗೆ ತೆರಳುತ್ತಾನೆ. 15ನೇ ತಾರೀಕು ಲಖನೌಗೆ ತೆರಳುತ್ತಾನೆ. ತೆರಳೋಕ್ಕಿಂತ ಮುಂಚೆ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಮಾಡಿ ವಿಭವ್ ಕುಮಾರ್ನ ಈ ಘಟನೆಯನ್ನು ಮಾಡಿದ್ದು, ಇದರ ಕುರಿತು ತನಿಖೆ ಮಾಡ್ತೀವಿ ಅಂತ ಹೇಳ್ತಾನೆ. ಯಾವಾಗ FIR ದಾಖಲಾಗಿದೆ ಮ್ಯಾಜಿಸ್ಟ್ರೇಟ್ ಮುಂದೆ 164 ಪ್ರಕಾರ ಅವರು 164 ಪ್ರಕಾರ ಹೇಳಿಕೆಯನ್ನು ದಾಖಲಿಸಿದ್ದಾರೆ ಸ್ವಾತಿ ಮಾಲಿವಾಲ್ ಅಂತ ಗೊತ್ತಾಗುತ್ತೋ ಆವಾಗ ಗಾಬರಿಗೊಳ್ತಾನೆ ವಿಭವ್ ಕುಮಾರ್. ಆ ಮಹಾರಾಷ್ಟ್ರದಲ್ಲಿ ಯಾವಾಗ ಇವರು ರ್ಯಾಲಿಗೆ ಹೋಗ್ತಾರೋ ಅರವಿಂದ್ ಕೇಜ್ರಿವಾಲ್, ಸಂಜಯ್ ಸಿಂಗ್ ಅವ್ರ ಜೊತೆ ಹೋದಂಥ ವ್ಯಕ್ತಿ ಅದನ್ನು ಫಾರ್ಮ್ಯಾಟ್ ಮಾಡಿಸ್ತಾನೆ. ಮೊಬೈಲು ಫಾರ್ಮ್ಯಾಟ್ ಮಾಡಿದ್ದನ್ನು ಕ್ಲೋನ್ ಮಾಡಬೇಕು. ಕ್ಲೋನಿಂಗ್ ಮಾಡಿ ಅದರ ಡಾಟಾವನ್ನು ರಿಟ್ರೀವ್ ಮಾಡ್ಕೋಬೇಕು. ಒಂದು ವೇಳೆ ರಿಟ್ರೀವ್ ಮಾಡ್ಕೊಳ್ಳಿಕ್ಕಾಗಲ್ಲ ಅಂದ್ರೆ ಕ್ಲೌಡಲ್ಲಿ ಇರುತ್ತೆ, ಕ್ಲೌಡಿಂದ ತಗೋಬೇಕು. ಕ್ಲೌಡ್ನಲ್ಲಿ ಡಿಲೀಟ್ ಆಗಿದೆಯಾ ನೋಡಬೇಕು. ಸಮಸ್ಯೆ ಬಂದಿರುವುದು ಈಗ ಸಮಯದ ಪರಿಮಿತಿ. 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಈ 5 ದಿನದಲ್ಲಿ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕಲೆ ಹಾಕಬೇಕು. ಅದಕ್ಕಾಗಿ ಒಂದು SITಯನ್ನು ನೇಮಿಸಲಾಗಿದೆ. ಆ SIT head ಆಗಿ ಅಂಜಿತಾ ಚೌಪಾಲಿಯಾ ಅವರನ್ನ ನೇಮಿಸಲಾಗಿದೆ. ಆಕೆ ಈ ತನಿಖೆಯನ್ನು ನೋಡ್ಕೋತಾ ಇರೋದು. ಇವರು ದಿಲ್ಲಿಯ ಉತ್ತರದ DCP ಆಗಿರುವಂಥವ್ರು ಇಡೀ ಪ್ರಕರಣವನ್ನು ನೋಡ್ಕೋತಾ ಇರೋದು. ಇವರು ಕೈ ಕೆಳಗೆ 3 ಜನ ಇನ್ಸ್ಪೆಕ್ಟರ್ ಕೊಡಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಸಿವಿಲ್ ಲೈನ್ಸ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಇವ್ರ ಜೊತೆ ಇದ್ದಾರೆ. ಯಾವಾಗ ಇದೆಲ್ಲ ಸಿಗ್ತಾ ಇಲ್ಲ ಅಂತ ಗೊತ್ತಾಗುತ್ತೋ ನೇರವಾಗಿ ಇವರನ್ನು ವಿಮಾನದಲ್ಲಿ ಕಾಲರ್ ಹಿಡ್ಕೊಂಡು ಮುಂಬೈ ಕರ್ಕೊಂಡು ಹೋಗ್ತಾರೆ. ಈ ಮನುಷ್ಯ ಎಂಥ ಬ್ಲ್ಯಾಕ್ ಮೇಲರ್ ಅಂದರೆ ವಿಭವ್ ಕುಮಾರ್. ಇಷ್ಟು ಫಾರ್ಮ್ಯಾಟ್ ಮಾಡಿಬಿಟ್ರೆ ತನ್ನ ಹಳೆಯ ದಾಖಲೆಗಳೆಲ್ಲ ಹೋಗ್ತವಂತ ಒಂದು ಬೇರೆ ಹ್ಯಾಂಡ್ಸೆಟ್ನಲ್ಲಿ ಎಲ್ಲ ದಾಖಲಾತಿಗಳನ್ನ ಅದರಲ್ಲಿ ಹಾಕಿ ಮೊಬೈಲನ್ನು ಫಾರ್ಮ್ಯಾಟ್ ಮಾಡಿಸಿರ್ತಾನೆ. ಆ ಇನ್ನೊಂದು ಫೋನ್ ಎಲ್ಲಿದೆ ಆತನನ್ನು ಹುಡ್ಕೊಂಡು ಈಗ ಹೋಗಲಾಗಿದೆ. ಸಮಯದ ಪರಿಮಿತಿ 5 ದಿವಸ. 5 ದಿವಸದಲ್ಲಿ ಎಲ್ಲ ಬಾಯಿ ಬಿಡಿಸ್ಬೇಕು. ಇಷ್ಟೇ ಅಲ್ಲ, ಈತ ಸುಳ್ಳು ಪೆನ್ ಡ್ರೈವ್ ಕೊಟ್ಟು ಪೊಲೀಸರಿಗೆ ಬೆಸ್ಟ್ ಬೀಳಿಸಿರ್ತಾನೆ. ಈ ಅಂಜಿತಾ ಚೌಪಾಲಿಯಾ ಮತ್ತು ಇವರ ಸಿಬ್ಬಂದಿ ವರ್ಗ ಏನಿದೆ ಅವರಿಗೆ ಬೇಸ್ತು ಬೀಳಿಸಿರ್ತಾನೆ. ಮತ್ತೆ ಅವರ ಮನೆಗೆ ಹೋಗಿ, ಯಾವಾಗ ಇವರು ಭಾನುವಾರ ದಿವಸ ನಾವು ಇಡೀ ಕಚೇರಿಗೆ ಮುತ್ತಿಗೆ ಹಾಕಿಬಿಡ್ತೀವಿ, ಜೈಲು ಭರೋ ಮಾಡ್ತೀವಿ ಅಂತ ನಾಟಕ ಶುರು ಮಾಡ್ತಾರಲ್ಲ ಅರವಿಂದ್ ಕೇಜ್ರಿವಾಲ್, ಅದೇ ಸಂದರ್ಭದಲ್ಲಿ ಸಿವಿಲ್ ಲೈನ್ಸ್ನಲ್ಲಿರುವಂಥ ಶೀಶ್ ಮಹಲ್ಗೆ ತೆರಳ್ತಾರೆ ಪೊಲೀಸ್ ಅಧಿಕಾರಿಗಳು. ಅಲ್ಲಿರುವಂಥ DVRನ ವಶಪಡಿಸ್ಕೋತಾರೆ, ಜೊತೆಗೆ ಅಲ್ಲಿರುವಂಥ CCTVಯನ್ನು ವಶಪಡಿಸ್ಕೋತಾರೆ. ಅದನ್ನು ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಲಾಗತ್ತೆ. ಇದ್ರ ಜೊತೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ನೋಡಿ ಎಷ್ಟು ಕತೆಗಳಿದಾವೆ ಅಂತಂದರೆ ಬೇರೆ ಬೇರೆ ಮಜಲುಗಳಲ್ಲಿ ಹೋಗುವಂಥದ್ದು. ಒಂದು ವಿಡಿಯೋವನ್ನು ಬಿಡುಗಡೆ ಮಾಡುತ್ತೆ ಆಮ್ ಆದ್ಮಿ ಪಕ್ಷ. ಏನಂತ, ಈ ಅತಿಶಿ ಮರ್ಲೆನ ಒಂದು ಸಣ್ಣ ವಿಡಿಯೋ ಬಿಡುಗಡೆ ಮಾಡ್ತಾರೆ. ಏನಂತ, ಈಕೆ ಕೂಗಾಡಿದ ಹಾಗೆ, ಈಕೆ ಹೊರಗಡೆ ಹೋಗೋದಿಲ್ಲ ಅಂತ ರಚ್ಚೆ ಹಿಡಿದ ಹಾಗೆ ಇರುವಂಥ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡ. Bibhavkumar ಎಂಥ ಕ್ರಿಮಿನಲ್ ಅಂದರೆ, ಯಾವಾಗ ಆತ ಆಕೆಯನ್ನು ಥಳಿಸ್ತಾನೋ ಆಕೆ ಅಲ್ಲಿ ಸೆಟ್ಲ್ ಆಗಿಬಿಡ್ತಾರೆ. ಸ್ವಾತಿ ಮಾಲೆವಾಲ್ ಸೋಫಾದಲ್ಲಿ, ನೀವು ಹೊರಗಡೆ ಹೋಗಿ ಹೊರಗಡೆ ಹೋಗಿ ಅಂತ ಭದ್ರತಾ ಸಿಬ್ಬಂದಿ ಕಡೆ ಹೇಳಿಸ್ತಾನೆ. ಹೇಳಿಸೋದಕ್ಕಿಂತ ಮುಂಚೆ ಹೊರಗಡೆ ಹೋಗಿ ಭದ್ರತಾ ಸಿಬ್ಬಂದಿಯವರು ಒಳಗೆ ಬರೋ ಹಾಗೆ ಮಾಡಿ ವಿಡಿಯೋವನ್ನು ರೆಕಾರ್ಡ್ ಮಾಡಿ ಅಂತ ಹೇಳ್ತಾನೆ. ವಿಡಿಯೋ ರೆಕಾರ್ಡ್ ಮಾಡುವಾಗ ಈತ ಸೈಲೆಂಟ್ ಆಗಿರ್ತಾನೆ. ಸ್ವಾತಿ ಮಾಲೆವಾಲ್ ಮಾತಾಡುವುದನ್ನು ಮಾತ್ರ ರೆಕಾರ್ಡ್ ಮಾಡಲಾಗತ್ತೆ. ಆಕೆ ಹೊರಗಡೆ ಹೋಗೋದಿಲ್ಲ ಅಂತ ಗಲಾಟೆ ಮಾಡುವುದನ್ನು ರೆಕಾರ್ಡ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗತ್ತೆ, ವೈರಲ್ ಮಾಡಿಸಲಾಗತ್ತೆ. ಅಂದರೆ ಈಕೆಯೇ ಗಲಾಟೆ ಮಾಡ್ತಾ ಇದ್ದದ್ದು ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ನಡೆಯುತ್ತೆ. ಯಾವ ಭದ್ರತಾ ಸಿಬ್ಬಂದಿಯವರು ಸುತ್ತಲೂ ನಿಂತಿದ್ರಲ್ಲ ವಿಡಿಯೋದಲ್ಲಿ, ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ, ಇಂಟ್ರಾಗೇಷನ್ ಮಾಡ್ತಾ ಇದ್ದಾರೆ ಈ ಅಂಜಿತಾ ಚೌಪಾಲಿಯ ಮತ್ತು ಉಳಿದ 3 ಜನ ಇನ್ಸ್ಪೆಕ್ಟರ್ಗಳು. ಮಾಡಿ ನಿಜವಾದ ಘಟನೆ ಏನು ನಡೆದಿದೆ, ಏನೇನಾಯಿತು, ಘಟನಾ ಸ್ಥಳದಲ್ಲಿ ಯಾರ್ಯಾರಿದ್ರು, ಅದರ ಪೂರ್ತಿ ಮಾಹಿತಿಯನ್ನು ಪಡೆಯುವಂಥ ಕೆಲಸ ನಡೀತಾ ಇದೆ. ಇದರ ಜೊತೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಏನಂತಂದರೆ, ಈಗಾಗಲೇ ಹಾಕಿರುವಂಥ ಸೆಕ್ಷನ್ನಲ್ಲಿ ನಾನ್ ಬೇಲಬಲ್ ಅಫೆನ್ಸ್ ಆಗಿರುವಂಥ ಎರಡು ಅದರಲ್ಲಿ ಈಗ ಈತ ಸಾಕ್ಷ್ಯವನ್ನು ನಾಶಪಡಿಸುವುದರಿಂದ ಈತನ ಮೇಲೆ IPC section 201 ಅನ್ನು ಕೂಡ ಹಾಕಬೇಕಾಗತ್ತೆ. ಈಗ ಸಾಕ್ಷ್ಯ ನಾಶಪಡಿಸುವುದು ದೊಡ್ಡ ಅಪರಾಧ. ಎರಡನೇದು ಇನ್ನೊಂದು ಸೆಕ್ಷನ್ ಹಾಕುವ ಬಹಳ ದೊಡ್ಡದಾದಂಥ ಅವಕಾಶ ಇದೆ, ಹಾಕ್ತಾ ಇರಲು ನನಗೆ ಗೊತ್ತಿಲ್ಲ. 120B ಅಂದರೆ ಯಾವ ವ್ಯಕ್ತಿಯ ಮನೆಯಲ್ಲಿ ಘಟನೆ ನಡೆದಿದೆಯೋ, ಆತನ ಸಮಕ್ಷಮದಲ್ಲಿ ನಡೆದಿದೆಯೋ, ಆಮೇಲೆ ಯಾವ ವ್ಯಕ್ತಿ ಅಪರಾಧ ಎಸಗಿದ್ದಾನೋ ಆತನಿಗೆ ಆಶ್ರಯ ಕೊಟ್ಟದ್ದು. ಈಗ Bibhavkumar ಈ ರೀತಿಯಾದಂಥ ಒಂದು ಅಪರಾಧವನ್ನು ಮಾಡಿದ್ದಾನೆ. ಅಪರಾಧ ಮಾಡಿದವನು ಕೊನೆಗೆ ಸಿಗಾಕೊಂಡದ್ದು ಎಲ್ಲಿ? ಆತನನ್ನು ಹುಡುಕೊಂಡು ರಾಜಸ್ಥಾನಕ್ಕೆ ಹೋಗಲಾಗತ್ತೆ, ಮುಂಬೈಗೆ ಹೋಗಲಾಗತ್ತೆ, ಲಕ್ನೋ ಹೋಗತ್ತೆ, ಬೇರೆ ಬೇರೆ ತುಕಡಿಗಳು ಹೋಗ್ತಾವೆ, ತಂಡಗಳು, ಎಲ್ಲಿಯೂ ಸಿಗೋದಿಲ್ಲ. ಕೊನೆಗೆ ಮುಖ್ಯಮಂತ್ರಿಯವರ ನಿವಾಸದಲ್ಲಿ ಸಿಗ್ತಾನೆ. ಯಾವ ಘಟನೆ ನಡೆದ ಜಾಗ ಇದೆಯೋ ಅದೇ ಮನೆಯಲ್ಲಿ ಆತನನ್ನು ಪೊಲೀಸರು ಬಂಧಿಸ್ತಾರೆ. ಅಂದರೆ ಒಬ್ಬ ಅಪರಾಧಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಮತ್ತು ಆತನ ಪತ್ನಿ SunitaKejriwal. ಆದ್ದರಿಂದ ಅವ್ರನ್ನ 120B ಪ್ರಕಾರ ಅವ್ರ ಮೇಲೆ ಕೇಸ್ ಹಾಕಬೇಕಾಗತ್ತೆ. ಹಾಕ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅವಕಾಶ ಅಂತೂ ಇದೆ. ಜೊತೆಗೆ ಇನ್ನೊಂದು ಬೆಳವಣಿಗೆ ಆಗತ್ತೆ ಈಗ. ಅದೇನಪ್ಪ ಅಂತಂದರೆ, ನಾಡಿದ್ದು ಗುರುವಾರ ದಿವಸ ಈತನ ಪೊಲೀಸ್ ಕಸ್ಟಡಿ ಅವಧಿ ಮುಗಿಯತ್ತೆ. ಪೊಲೀಸರು ತೀಸ್ ಹಜಾರಿ ಕೋರ್ಟ್ನಲ್ಲಿ ದಾಖಲಾತಿಗಳನ್ನು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ನೋಡಿ ನಾವು ಈತ ಸಾಕ್ಷ್ಯಗಳನ್ನು ನಾಶ ಮಾಡಿದ್ದಾನೆ, ಜೊತೆಗೆ DVR duplicate DVR ಕೊಟ್ಟಿದ್ದಾನೆ, ಈ ರೀತಿಯಾದಂಥ ಅಪರಾಧ ಎಸಗಿರುವುದರಿಂದ ಈತನನ್ನು ಇನ್ನಷ್ಟು ವಿಚಾರಣೆಗೆ ಒಳಪಡಿಸಬೇಕಾಗಿದೆ. ಆದ್ದರಿಂದ ಪೊಲೀಸ್ ಕಸ್ಟಡಿ ಎಕ್ಸ್ಟೆಂಡ್ ಮಾಡಲಿಕ್ಕೆ, ವಿಸ್ತರಿಸಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಕೇಳುವ ಎಲ್ಲ ಸಾಧ್ಯತೆಗಳಿವೆ ಮತ್ತು ಕೋರ್ಟ್ ಅದನ್ನು ಕೊಡುವ ಸಾಧ್ಯತೆಯೂ ಕೂಡ ಇದೆ. ಇದು ಒಂದು ಭಾಗ. ಈ ಸ್ವಾತಿ ಮಾಲೆವಾಲ್ ಮಾಡಿರುವಂಥ ಟ್ವೀಟ್ ಮಾಡಿ ಹೇಳಿರುವಂಥದ್ದು, ಧಮಕಿ ಕೊಟ್ಟಿರೋದು ಅರವಿಂದ್ ಕೇಜ್ರಿವಾಲ್ಗೆ, ನಾನು ಬಾಯಿ ಬಿಟ್ಟರೆ ನೀನು ಬಣ್ಣಗೇಡಾಗ್ತೀಯ ಅಂತ. ಎರಡನೇದು ಪೊಲೀಸರು ನಡೆಸುವಂಥ ಚಟುವಟಿಕೆ. ಮೂರನೇದು ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾ ಇದ್ದಾರೆ? ಅರವಿಂದ್ ಕೇಜ್ರಿವಾಲ್ ಈಗ ಯಾವ ಪತ್ನಿ ಕಳೆದ 5 ದಿವಸಗಳಿಂದ ಮನೆಯಲ್ಲಿ ಅಡಗಿ ಕುಳಿತಿದ್ರು ಇಷ್ಟೆಲ್ಲ ಘಟನೆ ಆದ ಮೇಲೆ, ಯಾವ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಗಂಡನನ್ನು ಜೈಲಿಗೆ ಹಾಕಿದ್ದಾರೆ ಅಂತ ಸಹಾನುಭೂತಿ ಗಳಿಸಲಿಕ್ಕೆ ಎಲ್ಲ ಕಡೆ ರ್ಯಾಲಿಗಳಿಗೆ ಹೋಗ್ತಾ ಇದ್ರು, ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಇಂಥದ್ದೊಂದು ಅಪರಾಧ ಜರುಗಿದ ಮೇಲೆ ಮನೆಯಲ್ಲಿ ಅಡಗಿ ಕುಳಿತಿದ್ರು. ಅವರನ್ನ ನಿನ್ನೆ ಪ್ರಚಾರಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ತನ್ನ ಪತ್ನಿಯನ್ನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಇನ್ನಿಲ್ಲದ ಹಾಗೆ ಬಣ್ಣಿಸಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಎಲ್ಲಿ? ಈಸ್ಟ್ ದೆಹಲಿಯಲ್ಲಿ ಗಾಂಧಿನಗರ ಅನ್ನುವಂಥ ಒಂದು ಕಾನ್ಸ್ಟಿಟ್ಯೂನ್ಸಿ ಪೂರ್ವ ದಿಲ್ಲಿಯಲ್ಲಿ, ಅಲ್ಲಿ ಪ್ರಚಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪ್ರಚಾರಕ್ಕೆ ಕರ್ಕೊಂಡು ಹೋಗಿ ನಾನು ಜೈಲಿನಲ್ಲಿದ್ದಾಗ ನನ್ನ ಪರವಾಗಿ ಎಲ್ಲ ಕಡೆ ಪ್ರಚಾರ ಮಾಡಿದಂಥವರು ನನ್ನ ಪತ್ನಿ, ನನಗೆ ಜೈಲಿನಲ್ಲಿದ್ದಾಗ ನಿತ್ಯ ಬಂದು ಎಲ್ಲ ವರದಿಯನ್ನು ಒಪ್ಪಿಸ್ತಾ ಇದ್ರು. ನಾನು ಬಂದಾಗಲೆಲ್ಲ ದಿಲ್ಲಿಯ ನಿವಾಸಿಗಳು ಹೇಗಿದ್ದಾರೆ ಅಂತ ಅವ್ರನ್ನ ಕೇಳ್ತಾ ಇದ್ದೆ. ನಿಮ್ಮ ಯೋಗಕ್ಷೇಮವನ್ನು ಜೈಲಿನಲ್ಲಿದ್ದೆ ವಿಚಾರಿಸ್ಕೊಂಡೆ. ಈ ರೀತಿಯಾದಂಥ ಪುಂಖಾನುಪುಂಖವಾದ ಕತೆಗಳನ್ನು ಈತ ಹೇಳ್ತಾ ಹೋಗ್ತಾನೆ. ಈಗ ಎಲ್ಲ ಕಡೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇದ್ದಾನೋ ಅಲ್ಲಿ ಈ ರೀತಿಯಾದಂಥ ಪುಂಖಾನುಪುಂಖವಾದ ಕತೆಗಳನ್ನು ಹೇಳ್ತಾ ಇದ್ದಾನೆ. ಅಲ್ಲಿಗೆ SunitaKejriwal ಅವ್ರನ್ನ ರಾಜಕೀಯ ಬದುಕಿಗೆ ಎಳೆತಂದಿದ್ದಾನೆ. ಈತ ಜೈಲಿಗೆ 2ನೇ ತಾರೀಕು ಹೋದ ಮೇಲೆ ಈಕೆ ಮುಂದಿನ ರಾಜಕೀಯ ಜೀವನವನ್ನು ನಡೆಸುವಂಥ ಮುನ್ನುಡಿಯನ್ನು ಈತ ಬರೆದಿದ್ದಾನೆ. ಇದರ ಜೊತೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ ಅಂತಂದರೆ, ರಾಜಭವನದಿಂದ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ. ಏನಂತ ಅವ್ರು ಹೇಳ್ತಾರೆ, ಘಟನೆ ನಡೆದದ್ದನ್ನು ಕೇಳಿ ಬಹಳ ದುಃಖವಾಯಿತು ನನಗೆ. ಅದೇ ದಿನ ನನಗೆ ಸ್ವಾತಿ ಮಾಲೆವಾಲ್ ಅವರು ಕರೆ ಮಾಡಿದರು. ಕರೆ ಮಾಡಿ ಈ ರೀತಿ Bibhavkumar ಅನ್ನುವಂಥ ವ್ಯಕ್ತಿ ನನ್ನ ಮೇಲೆ ಥಳಿಸಿದ್ದಾನೆ ಅನ್ನುವಂಥ ಮಾತನ್ನು ಹೇಳಿದರು. ಇದು ದುರದೃಷ್ಟಕರ, ಇದರ ಕುರಿತು ಪೊಲೀಸರು ಸರಿಯಾದ ತನಿಖೆಯನ್ನು ಮಾಡಬೇಕು. ಅಲ್ಲಿಗೆ ಪೊಲೀಸರಿಗೆ ಒಂದು ಆರ್ಡರ್ ಮಾಡಿದ ಹಾಗೆ ಆಯಿತು ಲೆಫ್ಟಿನೆಂಟ್ ಗವರ್ನರ್. ಇದರ ಜೊತೆಗೆ ಮಂಗಳವಾರ ಇನ್ನೊಂದು ಬೆಳವಣಿಗೆ ಆಯಿತು. ಏನಪ್ಪ, ಯಾವ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಈತನ ಮೊಕದ್ದಮೆ ನಡೀತಾ ಇದೆಯೋ, ವಿಶೇಷ ನ್ಯಾಯಾಲಯದಲ್ಲಿ ಕಾವೇರಿ ಬವೇಜಾ ಅವ್ರ ಕೋರ್ಟ್ನಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಒಂದು ಅಪ್ಲಿಕೇಶನನ್ನು ಹಾಕಿದ್ದಾರೆ. ಜೂನ್ 2 ಆದಮೇಲೆ ಈತನನ್ನು 14 ದಿವಸದ ಕಸ್ಟಡಿ ವಿಸ್ತರಿಸಿ ಕೊಡಬೇಕು, ಜುಡಿಷಿಯಲ್ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಈತನ ಪ್ರಕರಣ ಮುಗಿಯುವ ಯಾವ ಲಕ್ಷಣಗಳು ಇಲ್ಲ. ಇದರೊಂದಿಗೆ ಇನ್ನೊಂದು ವಿಷಯವನ್ನು ಹೇಳ್ಬಿಡ್ತೀನಿ, ಮುಗಿಯಲಾರದ ಕಥೆ ಅಂತ ಅದಕ್ಕೆ ಹೇಳೋದು ನಿಮಗೆ. ಇದಾದ ಮೇಲೆ ಈ ದೇಶದ ಗೃಹ ಸಚಿವ ಒಂದು ಮಾತನ್ನು ಹೇಳಿದ್ದಾರೆ. ಈತ ಕೇವಲ ಲಿಕ್ಕರ್ ಹಗರಣದಲ್ಲಿ ಮಾತ್ರ ಸಿಲುಕು ಹಾಕಿಕೊಂಡದ್ದಲ್ಲ, ಇನ್ನೂ ತನಿಖೆಯಾಗಬೇಕಾದಂಥ 7 ಸ್ಕ್ಯಾಮ್ಗಳಿದಾವೆ ಅಂತ ಲಿಸ್ಟ್ ಮಾಡಿದ್ದಾರೆ. ಜಲಮಂಡಳಿ ಹಗರಣ, DTC bus ಹಗರಣ, ಈ ರೀತಿಯಾದ ಪ್ಯಾನಿಕ್ ಬಟನ್ ಹಗರಣ, ಮೊಹಲ್ಲಾ ಕ್ಲಿನಿಕ್ ಹಗರಣ, ಈ ರೀತಿಯಾದಂಥ 7 ಹಗರಣಗಳನ್ನು ಹೆಸರು ಮಾಡಿದ್ದಾರೆ, ಪಟ್ಟಿ ಮಾಡಿದ್ದಾರೆ. ಅಂದರೆ ArvindKejriwal ಈಗ ಕೇಂದ್ರ ಗೃಹ ಸಚಿವಾಲಯದ ಕಣ್ಣಿಗೆ ಬಿದ್ದಿದ್ದಾರೆ. ಜೊತೆಗೆ ಈತನ ಪ್ರಕರಣ ದಿನದಿಂದ ದಿನಕ್ಕೆ ಕಗ್ಗಂಟಾಗ್ತಾ ಹೋಗುತ್ತೆ. ಯಾವ ಸ್ವಾತಿ ಮಾಲೆವಾಲ್ ಏನೂ ಆಗಲಾರದ, ಏನೂ ಮಾಡಲಾರರು ಅಸಹಾಯಕಳು ಅಂತ ಅಂದ್ಕೊಂಡಿದ್ರು, ಆ ಸ್ವಾತಿ ಮಾಲೆವಾಲ್ ನಾರಿ ಮುನಿದರೆ ಮಾರಿ ಅನ್ನುವುದನ್ನು ತೋರಿಸಿಕೊಡುವ ದಿನಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.